ಸೊ ಹಲೋ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಥರ್ಟಿ ಸಿಕ್ಸ್ ಅಪ್ಪರ್ ಚೆಸ್ಟ್ ಮತ್ತು ಮಿಡಿಲ್ ಚೆಸ್ಟ್ ಫೋರ್ಟಿ ತ್ರೀ ಇದು ಸೆವೆನ್ ಇಂಚ್ ಡಿಫ್ರೆನ್ಸಲ್ಲಿ ಯಾವ ಥರ normal blouse dotted blouse cutting ಮಾಡಬೇಕು ಈ ವಿಡಿಯೋಲಿ ಪೂರ್ತಿಯಾಗಿ ಹೇಳ್ತೀನಿ. ನೀವು ವಿಡಿಯೋನ ಒಂಚೂರು ಎಸ್ಕೇಪ್ ಮಾಡಬೇಡಿ. ಟೆನ್ ಇಂಚ್ ಬ್ಯಾಕ್ ಡೀಪ್ ಇರುತ್ತೆ, eight and half front deep ಇರುತ್ತೆ. ವಿಡಿಯೋ ನೀವು ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಈ ಥರ ಕೆಳಗಡೆ ಹಾಫ್ ಇಂಚ್ ಬಿಟ್ಟು ನೀವು ಮಾರ್ಕ್ ಮಾಡಬೇಕು. ಆಮೇಲೆ ನಿಮ್ಮದು ಲೆಂತ್ ಎಷ್ಟು ಇದೆ ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಬೇಕು. ಇದ್ರದ್ದು ಫೋರ್ಟೀನ್ ಇದೆ, ಹಾಫ್ ಇಂಚ್ ಪ್ಲಸ್ ಮಾಡಿದರೆ ಫೋರ್ಟೀನ್ ಹಾಫ್ ಈ ಮಾರ್ಕಿಂದ ಈ ಥರ ಮಾರ್ಕ್. ಮತ್ತು ಇದ್ರದ್ದು ಅರ್ಮೋಲ್ ಸೆವೆಂಟೀನ್ ಇದೆ, ಸೆವೆಂಟೀನ್ ಇದೆ, ಅದಕ್ಕೆ six inch down, six inch down ಮಾಡಬೇಕು. ಇದು ಕಡಿಮೆ ಆಗಿದ್ರೆ ಮತ್ತೆ ಹಾಫ್ ಇಂಚ್ ಮೇಲೆ ಮಾಡಬೇಕು, ಹಾಫ್ ಇಂಚ್ ಕೆಳಗಡೆ ಮಾಡಬೇಕು. ಜಾಸ್ತಿ ಆಗಿದ್ರೆ ಹಾಫ್ ಇಂಚ್ ಮೇಲೆ ಮಾಡಬೇಕು. ಇದು ಅರ್ಮೋಲ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಅಡ್ಜಸ್ಟಿಂಗ್ ಇರುತ್ತೆ. ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಸ್ಟ್ರೇಟ್ ಆದಮೇಲೆ ಇದ್ರದ್ದು ಶೋಲ್ಡರ್ ಫಿಫ್ಟೀನ್ ಇದೆ, ಬ್ಯಾಕ್ ಡೀಪ್ ಟೆನ್ ಇದೆ, ರೌಂಡ್ ನೆಕ್ ಇದೆ, ಅದಕ್ಕೆ five and half. Upper chest thirty six ಇದೆ, ಅದರಲ್ಲಿ ಒನ್ ಆ್ಯಂಡ್ ಹಾಫ್ ಪ್ಲಸ್ ಮಾಡಿದರೆ thirty seven half. Thirty seven ಹಾಫ್ದು divided by four ಮಾಡಿಕೊಂಡು ಮಾರ್ಕ್ ಮಾಡಬೇಕು. ವೇಸ್ಟು ಥರ್ಟಿ ಸೆವೆನ್ ಇದೆ, ಥರ್ಟಿ ಸೆವೆನ್ದು ಡಿವೈಡೆಡ್ ಬೈ ಫೋರ್ ಮಾಡಿದರೆ ಎಷ್ಟು ಬರುತ್ತೆ, ನಿಮ್ಮದು ಎಷ್ಟು ಇದೆ ಅದರಲ್ಲಿ ಡಿವೈಡೆಡ್ ಬೈ ಫೋರ್ ಮಾಡಿಕೊಂಡು ಮಾರ್ಕ್ ಮಾಡಿ. ಒನ್ ಇಂಚು ಡಾಟ್ಗೋಸ್ಕರ ಮೆಜರ್ಮೆಂಟ್ ಟೇಪ್ ಹಂಗೆ ಇರಲಿ, ಎರಡು ಫೋಲ್ಡ್ ಮಾಡಿ ಇಲ್ಲಿ ಬ್ಯಾಕ್ ಡಾಟ್ ಬರುತ್ತೆ. ಫೋರ್ ಆ್ಯಂಡ್ ಹಾಫ್ ತನಕ ಫಸ್ಟ್ ಈ ಥರ ಮಾರ್ಕ್ ಮಾಡಬೇಕು. ಟೋಟಲ್ ಕೆಳಗಡೆಯಿಂದ ಫೋರ್ ಆ್ಯಂಡ್ ಹಾಫ್ ಆ ಮಾರ್ಕ್ಗೆ ಸ್ಟ್ರೇಟ್ ಈ ಥರ. ಇಲ್ಲಿ ಒನ್ ಇಂಚ್ ಎಕ್ಸ್ಟ್ರಾ ಕೊಟ್ಟಿದ್ದೀರಾ, ಅದೇ ಒನ್ ಇಂಚ್ಗೆ ಹಾಫ್ ಇಂಚ್ ಈ ಸೈಡ್, ಹಾಫ್ ಇಂಚ್ ಈ ಸೈಡ್. ಇದು ಎರಡು ಮಾರ್ಕ್ ಆದಮೇಲೆ ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಈ ಥರ ಮಾರ್ಕ್ ಮಾಡಬೇಕು. ಇದು ಡಾಟ್ದು ಮಾರ್ಕ್ ಆಯಿತು. ಇವಾಗ ನಿಮ್ಮದು ಯಾವ ಥರ ಶೇಪ್ ಬರುತ್ತೆ, ಯಾವ ಥರ ಲೈನ್ ಬರುತ್ತೆ, ಮಾರ್ಕ್ ಲೈನ್ ಅದು ಇದು ಎರಡು ಮಾರ್ಕ್ಗೆ ಈ ಥರ ಮಾರ್ಕ್ ಮಾಡಬೇಕು. ನೋಡಿ, ಈ ಥರ ಮಾರ್ಕ್ ಆದಮೇಲೆ ಇವಾಗ ನೋಡಿ ಸ್ಟ್ರೇಟ್ ಇದೆ, ಹಾಫ್ ಇಂಚ್ ಮುಕ್ಕಾಲು ಇಂಚ್ ತನಕ ಕ್ರಾಸ್ ಮಾಡಬೇಕು. ಇಲ್ಲಿಂದ ಇದು ಸ್ಟ್ರೇಟ್ ಇದೆ, ಮುಕ್ಕಾಲು ಇಂಚ್ ತನಕ ಕ್ರಾಸ್ ಮಾಡಬೇಕು. ಆಮೇಲೆ ಮಾರ್ಕ್ ಎರಡು ಇಂಚ್ ಮೇಲೆಯಿಂದ ಈ ಥರ ಅರ್ಮೋಲ್ ಶೇಪ್ ಮತ್ತು ಅರ್ಮೋಲ್ ಸೆವೆಂಟೀನ್ ಇದೆ. ಈ ಥರ ಮೆಜರ್ ಮಾಡಬೇಕು. ನಾನು ಯಾವ ಥರ ಮೆಜರ್ ಮಾಡ್ತಾ ಇದ್ದೀನಿ ನೋಡಿ. ಸೆವೆಂಟೀನ್ ಪರ್ಫೆಕ್ಟಾಗಿ ಬಂದಿದೆ. ಸೆವೆಂಟೀನ್ ಬರ್ತಾ ಇರಲಿಲ್ಲ ಅಂದರೆ ಹಾಫ್ ಇಂಚ್ ಇನ್ನೂ ಕೆಳಗಡೆ ಡೌನ್ ಮಾಡ್ತಾ ಇದ್ದೆ, ಇಲ್ಲಾಂದರೆ ಈ ಮಾರ್ಕ್ಗೆ ಸ್ವಲ್ಪ ಇಲ್ಲಿ ಈ ಥರ ಅಡ್ಜಸ್ಟ್ ಮಾಡಬೇಕು. ಸೆವೆಂಟೀನ್ಗಿಂತ ಜಾಸ್ತಿ ಬಂದರೆ ಹಾಫ್ ಇಂಚ್ ಮೇಲೆ ಮಾಡ್ತಾ ಇದ್ದೆ ನಾನು. ಇವಾಗ ಪರ್ಫೆಕ್ಟ್ ಇದೆ, ಅದಕ್ಕೆ ಅದೇ ಮಾರ್ಕಲ್ಲಿ ಕಟಿಂಗ್ ಮಾಡಬೇಕು. ಟೂ ಇಂಚ್ ಮಾರ್ಜಿನ್ ಬಿಡಬೇಕು ಸೈಡಲ್ಲಿ ನಾಚ್. ಇವಾಗ ಬೆಲ್ಟ್ ಕಟಿಂಗ್, ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡಬೇಕು. ನೋಡಿ ವೇಸ್ಟ್ ಎಷ್ಟು ಇದೆ, ಥರ್ಟಿ ಸೆವೆನ್, ಥರ್ಟಿ ಸೆವೆನ್ದು divided four divided by four ಮಾಡಿದರೆ nine point two plus total three inch. ಈ ಥರ ಮೆಜರ್ ಮಾಡಿಕೊಂಡು ಫಸ್ಟ್ ಈ ಥರ ಸ್ಟ್ರೇಟ್ ಕಟಿಂಗ್ ಮಾಡಿ. ಕೆಳಗಡೆ ಫಸ್ಟ್ ಈ ಥರ ಮಾರ್ಕ್, ಇದು ತ್ರೀ ಇಂಚ್, ಇಲ್ಲಿ ತ್ರೀ ಇಂಚ್ ಈ ಮಾರ್ಕಿಂದ ಈ ಸೈಡ್ ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಮಾರ್ಕ್ ಮಾಡಬೇಕು. ಮತ್ತೆ ಇಲ್ಲಿ ಈ ಮಾರ್ಕಿಂದ ಟೋಟಲ್ ಮುಕ್ಕಾಲು ಇಂಚ್ ಮೇಲೆ ಮಾರ್ಕ್ ಮಾಡಬೇಕು. ಈ ಥರ ಮುಕ್ಕಾಲು ಇಂಚ್ ಮಾರ್ಕ್ ಆದಮೇಲೆ ಅದೇ ಮಾರ್ಕ್ಗೆ ಈ ಥರ ಶೇಪ್ ಶೇಪ್ ಆದಮೇಲೆ ಅದೇ ಶೇಪಲ್ಲಿ ಕಟಿಂಗ್ ಮಾಡಬೇಕು ನೀವು. ಅದೇ ಮಾರ್ಕಲ್ಲಿ ನೀವು ಕಟಿಂಗ್ ಮಾಡಿ. ಇದು ಬೆಲ್ಟ್ ಕೆಳಗಡೆದು ಮಾರ್ಕಲ್ಲಿ ಸೈಡಲ್ಲಿ ನೀವು ಈ ಥರ ಸ್ವಲ್ಪ ಕ್ರಾಸ್. ಇದು ಮಾರ್ಜಿನ್ ಜಾಸ್ತಿ ಇದ್ರೆ ಸ್ಟಿಚಿಂಗ್ ಆದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ನೀವು ಎಕ್ಸ್ಟ್ರಾ ಮಾರ್ಜಿನ್ ಕಟಿಂಗ್ ಮಾಡಿ. ಇವಾಗ ಫ್ರಂಟ್ ಕಟಿಂಗ್, ಬೆಲ್ಟ್ ಕಟಿಂಗ್ ಮತ್ತು ಬ್ಯಾಕ್ ಕಟಿಂಗ್ ಆಗಿದೆ. ಇವಾಗ ಬೆಲ್ಟ್ ಕಟಿಂಗ್ ನೋಡಿ. ಬೆಲ್ಟ್ ಕಟಿಂಗ್ ಯಾವ ಥರ, ಫ್ರಂಟ್ ಯಾವ ಥರ ಕಟಿಂಗ್ ಮಾಡಬೇಕು ಸೇಮ್ ಇದ್ರ ಮೇಲೆ ಇಡಬೇಕು ನೀವು. ಹುಕ್ ಕಾಯಿಗೋಸ್ಕರ ನಿಮಗೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಫಸ್ಟ್ ಈ ಥರ ಮಾರ್ಕ್ ಮಾಡಿ. ಸ್ಟ್ರೇಟ್ ಮಾರ್ಕ್ ಆದಮೇಲೆ ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ಬಿಟ್ಟು ನೀವು ಎಕ್ಸ್ಟ್ರಾ ಮಾರ್ಜಿನ್ ಕಟಿಂಗ್ ಮಾಡಿ. ಈ ಥರ ಕಟ್ ಆದಮೇಲೆ ಸೇಮ್ ಕೆಳಗಡೆನೂ ಈ ಥರ ಕಟಿಂಗ್ ಮಾಡಿ ಸ್ಟ್ರೇಟ್. ಇದು ಸೈಡಲ್ಲಿ ಇಡಿ. ಇವಾಗ ಬ್ಯಾಕ್ ಅರ್ಮೋಲ್ ಯಾವ ಥರ ಇದೆ ಸೇಮ್ ಅದೇ ಥರ ಕಟಿಂಗ್ ಮಾಡಬೇಕು.
ಇದು ನೋಡಿ, ಇಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ. ಆಮೇಲೆ ಅಪರ್ ಚೆಸ್ಟ್ ಮತ್ತು ಮಿಡಿಲ್ ಚೆಸ್ಟಲ್ಲಿ ಸೆವೆನ್ ಇಂಚ್ದು ಡಿಫ್ರೆನ್ಸ್ ಇದೆ. ಅಂದರೆ ಟೋಟಲ್ ಟೂ ಇಂಚ್ ಎಕ್ಸ್ಟ್ರಾ. ಇಲ್ಲಿ ನಿಮ್ಮದು ಟೂ ಇಂಚ್ ತ್ರೀ ಇಂಚ್ ಆ ಥರ ಡಿಫ್ರೆನ್ಸ್ ಇದ್ದರೆ one and half one inch ಆ ಥರ ಎಕ್ಸ್ಟ್ರಾ ಇಟ್ಕೊಂಡು ನೀವು ಮಾರ್ಕ್ ಮಾಡಿ. ಇದು ಸೆವೆನ್ ಇಂಚ್ ಇದೆ, ಅದಕ್ಕೆ ಈ ಥರ ಟೂ ಇಂಚ್ ಇಡ್ತಾ ಇದ್ದೀನಿ. ಇವಾಗ ಟೂ ಇಂಚ್ ಆದಮೇಲೆ ಈ ಮಾರ್ಕಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ಮತ್ತು ಈ ಥರ ಮಾರ್ಕ್ ಆದಮೇಲೆ ಕಟಿಂಗ್ ಮಾಡಬೇಕು ಅದೇ ಮಾರ್ಕಲ್ಲಿ. ಇದು ಆದಮೇಲೆ ಬ್ಯಾಕ್ ಸೈಡಲ್ಲಿ ಇಡಬೇಕು, ಬೆಲ್ಟ್ ತಗೋಬೇಕು. ಬೆಲ್ಟ್ ಇದ್ರ ಮೇಲೆ ಇಡಬೇಕು ನೀವು ಫಸ್ಟ್ ಸೇಮ್ ಸ್ಟ್ರೇಟ್ ಇಡಬೇಕು. ಬ್ಯಾಕ್ ಬೆಲ್ಟ್ ಫಸ್ಟ್ ಒಂದು ಮಾರ್ಕ್ ಈ ಥರ. ಈ ಮಾರ್ಕ್ ಆದಮೇಲೆ ಬೆಲ್ಟ್ ಸೈಡಲ್ಲಿ ಇಡಿ. ಇವಾಗ ನಿಮ್ಮದು ಫ್ರಂಟ್ ಲೆಂತ್ ನೋಡಬೇಕು. ಫ್ರಂಟ್ ಲೆಂತ್ ಸಿಕ್ಸ್ಟೀನ್ ಇಂಚ್ ಇದೆ. ಸಿಕ್ಸ್ಟೀನ್ ಇಂಚಲ್ಲಿ ಒನ್ ಇಂಚ್ ಕಡಿಮೆ ಮಾಡಿದರೆ ಫಿಫ್ಟೀನ್. ನೋಡಿ ಇಲ್ಲಿ ಫಿಫ್ಟೀನ್ ಇದೆ. ಆ ಫಿಫ್ಟೀನ್ಗೆ ಈ ಥರ ಸ್ಟ್ರೇಟ್ ಮಾರ್ಕ್ ಮಾಡಬೇಕು ನೋಡಿ. ಇದು ಮಾರ್ಕ್ ಆದಮೇಲೆ ಇವಾಗ ನಿಮ್ಮದು ಡಾಟ್ ಲೆಂತ್, ಡಾಟ್ ಪಾಯಿಂಟ್ ಎಷ್ಟು ಇದೆ ಅದು ನೋಡಬೇಕು. ಡಾಟ್ ಪಾಯಿಂಟ್ ಇದೆ ಇದರಲ್ಲಿ eleven inch, half inch plus ಮಾಡಿದರೆ ಇಲೆವೆನ್ ಹಾಫ್. ಮಾರ್ಕ್ ಮಾಡಿಕೊಂಡು ಸ್ಟ್ರೇಟ್ ಮಾರ್ಕ್ ಮಾಡಬೇಕು. ಇಲ್ಲಿಂದ ಟೋಟಲ್ ಗ್ಯಾಪ್ ಫೈವ್ ಇಂಚ್, ಇಲ್ಲಿಂದ ಇಲ್ಲಿ ಈ ಮಾರ್ಕಿಂದ ಫೋರ್ ಆ್ಯಂಡ್ ಹಾಫ್ ನೋಡಿ. ಈ ಮಾರ್ಕ್ ಆದಮೇಲೆ ಸ್ಟ್ರೇಟ್ ಮಾರ್ಕ್ ಈ ಥರ ಸ್ಟ್ರೇಟ್. ಇವಾಗ total two inch two and half inch ಈ side dot, two and half inch ಈ ಸೈಡ್. ಯಾಕಂದರೆ ಹೆವಿ ಚೆಸ್ಟ್ ಇದೆ, ಸೆವೆನ್ ಇಂಚ್ ಡಿಫ್ರೆನ್ಸ್ ಇದೆ, ಅದಕ್ಕೆ ಅಷ್ಟು ಜಾಸ್ತಿ ಡಾಟ್ ಬರ್ತಾ ಇದೆ. ಈ ಥರ ಈ ಮಾರ್ಕಿಂದ ಒನ್ ಇಂಚ್ ಮೇಲೆ ಈ ಥರ ಮಾರ್ಕ್ ಮಾಡಬೇಕು. ಅದೇ ಮಾರ್ಕ್ಗೆ ಈ ಥರ ಸ್ಟ್ರೇಟ್. ಈ ಮಾರ್ಕಿಂದ ಟೂ ಇಂಚ್ ಮಾರ್ಕ್ ಮಾಡಬೇಕು ನೋಡಿ.
ಸೈಡಲ್ಲಿ ನಿಮಗೆ ಡಾಟ್ ಬೇಕಿದ್ರೆ ಟೂ ಇಂಚ್ ಮಾರ್ಕ್ ಮಾಡಿ. ಸೈಡಲ್ಲಿ ಡಾಟ್ ಬೇಕಾಗಿಲ್ಲ ಅಂದರೆ ಇಲ್ಲಿಂದ ಟೂ ಇಂಚ್ ತನಕ ಒನ್ ಒನ್ ಇಂಚ್ ಮಾರ್ಕ್ ಮಾಡಿ. ಆಮೇಲೆ ಇಲ್ಲಿಂದ ಕಟಿಂಗ್ ಯಾವ ಥರ ಶೇಪ್ ಬರುತ್ತೆ ಆ ಥರ ಶೇಪಲ್ಲಿ ನೀವು ಕಟ್ ಮಾಡಿ. ಇವಾಗ ನೋಡಿ, ಇಲ್ಲಿ ಟೂ ಇಂಚ್ ತನಕ ಮಾರ್ಕ್ ಮಾಡಿದ್ದೀನಿ. ಇವಾಗ ಕಟಿಂಗ್ ಮಾಡುವಾಗ ಯಾವ ಥರ ಶೇಪ್ ಬರುತ್ತೆ ಆ ಥರ ಶೇಪ್ ನೋಡಿ. ವೇಸ್ಟ್ ಈ ಥರ ಮೆಜರ್ ಮಾಡಬೇಕು. ಟೂ ಆ್ಯಂಡ್ ಹಾಫ್, ಇಲ್ಲಿಂದ ಟೂ ಆ್ಯಂಡ್ ಹಾಫ್ ರೆಡಿ ಬರುತ್ತೆ. ನಿಮ್ಮದು ವೇಸ್ಟ್ ಎಷ್ಟು ಇದೆ ಅದು ನೋಡಿಕೊಂಡು ಮೈನಸ್ ಮಾಡಬೇಕು ನೀವು. Nine point two, two and half margin ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲಿಂದು ಈ ಥರ ಡಾಟ್ ಸೇಮ್ ಇಲ್ಲಿನೂ ಹಂಗೆ. ಈ ಥರ ಇಟ್ಕೊಂಡು ನೀವು ಎಷ್ಟು ಮೆಜರ್ಮೆಂಟ್ ಇಟ್ಟಿದ್ರೆ ಬ್ಯಾಕಲ್ಲಿ ಅಷ್ಟೇ ಮಾರ್ಕ್ ಮಾಡಬೇಕು. ಮಾರ್ಕ್ ಆದಮೇಲೆ ಇಲ್ಲಿ ನಾಚ್ ಮತ್ತು ಇಲ್ಲಿ ನಾಚ್. ಫ್ರಂಟ್ ಕಟಿಂಗ್ ಬೇಕಾಗಿಲ್ಲ, ಯಾಕಂದರೆ ಹೆವಿ ಸೈಜ್ ಇದೆ ಅದಕ್ಕೆ. ನೋಡಿ, ಈ ಥರ ಕ್ರಾಸ್ ಬರುತ್ತೆ. ಸ್ವಲ್ಪ ಇಲ್ಲಿ ಇನ್ನೂ ಬಟ್ಟೆ ಬೇಕು ಜಾಯಿಂಟ್ ಮಾಡೋಕ್ಕೆ. ಇವಾಗ ನೋಡಿ, ಫೋರ್ಟಿ ತ್ರೀ ಇದೆ ಮಿಡಲ್ ಚೆಸ್ಟ್, ಫೋರ್ಟಿ ತ್ರೀ. ಇಲ್ಲಿ ಮೇನ್ ಚೆಸ್ಟ್ ಬರುತ್ತೆ, ಇದು ಟ್ವೆಲ್. ಆಮೇಲೆ ಇಲ್ಲಿ ಬರುತ್ತೆ ಇದು total twenty two. Twenty ಟೂಗೆ two fold ಮಾಡಿದರೆ forty four, one inch losing ಅಂದರೆ ಇದು ಪರ್ಫೆಕ್ಟಾಗಿ ಬರುತ್ತೆ ಫಿಟ್ಟಿಂಗ್. ಇದು ಆಯಿತು ಫ್ರಂಟ್ ಕಟಿಂಗ್. ಇವಾಗ ಸ್ಲೀವ್ ಕಟಿಂಗ್ ಮಾಡಬೇಕು. ಸ್ವಲ್ಪ ಸೈಡಲ್ಲಿ ಇಲ್ಲಿ ತನಕ ಜಾಯಿನ್ ಮಾಡಿ, ಎಷ್ಟು ಮಾರ್ಜಿನ್ ಇಲ್ಲಿ ಇದೆ ಅಷ್ಟೇ ಬಿಡಬೇಕು. ಇಲ್ಲಿನೂ ಸ್ವಲ್ಪ ಕಡಿಮೆ ಆಗಿದೆ, ಇನ್ನೂ ಟೂ ಆ್ಯಂಡ್ ಹಾಫ್ಗಿಂತ ಜಾಸ್ತಿ ಬೇಕಾಗಿರುತ್ತೆ ಈ ಸೈಜಲ್ಲಿ. ಇವಾಗ ಸ್ಲೀವ್ ಕಟಿಂಗ್ ನೋಡಿ, ಸ್ಲೀವ್ ತುಂಬ ಈಸಿನೇ. ಫಸ್ಟ್ ಕೆಳಗಡೆ ಒಂದು ಮಾರ್ಕ್ ಮಾಡಿ, ಮಾರ್ಕ್ ಆದಮೇಲೆ ನಿಮ್ಮದು ಸ್ಲೀವ್ ಲೆಂತ್ ಎಷ್ಟು ಇದೆ ಅದು ನೋಡಿ. ಸ್ಲೀವ್ ಇದರಲ್ಲಿ ನೈನ್ ಇಂಚ್ ಇದೆ, ಹಾಫ್ ಇಂಚ್ ಪ್ಲಸ್ ಮಾಡಿದರೆ nine and half, three and half down ಮಾಡಬೇಕು. ಅರ್ಮೋಲ್ ಸೆವೆಂಟೀನ್ ಇದೆ, ಸೆವೆಂಟೀನ್ದು ಡಿವೈಡೆಡ್ ಬೈ ಟೂ ಮಾಡಿದರೆ ಡಿವೈಡೆಡ್ ಬೈ ಟೂ ಮಾಡಿದರೆ ಏಟ್ ಆ್ಯಂಡ್ ಹಾಫ್. ಸೇಮ್ ಅದೇ ಥರ sleeves loose twelve and half ಇದೆ, ಸೇಮ್ ಅದರದ್ದು ಡಿವೈಡೆಡ್ ಬೈ ಟೂ ಮಾಡಿಕೊಂಡು ಮಾರ್ಕ್ ಮಾಡಬೇಕು. ಈ ಮಾರ್ಕ್ ಆದಮೇಲೆ ಇದು ಎರಡು ಮಾರ್ಕ್ಗೆ ಈ ಥರ ಸ್ಟ್ರೇಟ್ ಮಾರ್ಕ್. ಇವಾಗ ಅರ್ಮೋಲ್ ಶೇಪ್ದು ಮೇಜರ್ ಈ ಥರ ಇದು ಅರ್ಮೋಲ್ ಶೇಪ್ ಆಯಿತು. ಕೆಳಗಡೆ ಇಲ್ಲಿಂದ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು. ಇದು ಇದೇ ಮಾರ್ಕಲ್ಲಿ ಕಟಿಂಗ್ ಮಾಡಬೇಕು. ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಬಿಡಬೇಕು ನೀವು. ಇಲ್ಲಿ ನೋಚ್ ಮತ್ತು ಸೆಂಟರಲ್ಲಿ ನೋಚ್. ಈ ನಾಚ್ ಆದಮೇಲೆ ಇಲ್ಲಿ ಹಾಫ್ ಇಂಚ್ಗಿಂತ ಒನ್ ಪಾಯಿಂಟ್ ಜಾಸ್ತಿ ಈ ಥರ ಕಟಿಂಗ್ ಮಾಡಬೇಕು. ಇದು ಕಟಿಂಗ್ ಆದಮೇಲೆ ಫ್ರಂಟಲ್ಲಿ ನಾಚ್. ಇದು ಆಯಿತು ಸ್ಲೀವ್ ಕಟಿಂಗ್. ಫ್ರಂಟಲ್ಲಿ ನೋಡಿ ಯಾವ ಥರ ಜಾಯಿಂಟ್ ಬರುತ್ತೆ ಅಂದರೆ ಸ್ವಲ್ಪ ಪೀಸ್ ಬೇಕು ನಿಮಗೆ, ಎಷ್ಟು ಹೆವಿ ಸೈಜ್ ಇಲ್ಲ ಅಂದರೆ ಜಾಯಿಂಟ್ ಬರಲ್ಲ. ಇವಾಗ ಈ ಥರ ಜಾಯಿನ್ ಮಾಡಿಕೊಂಡು ಇಷ್ಟೇ ಇದೇ ಥರ ಬೇಕು. ಯಾಕಂದರೆ ಇಲ್ಲಿ ಟೂ ಇಂಚ್ ಇದೆ, ಕೆಳಗಡೆ ತನಕನೇ ಟೂ ಇಂಚ್ ಬೇಕು ಮಾರ್ಜಿನ್. ಇದು ಜಾಯಿಂಟ್. ಇದು ಆದಮೇಲೆ ಈ ಮಾರ್ಕಲ್ಲಿ will mark ಮಾಡಿ. ಇವಾಗ ಫ್ರಂಟ್ ನೆಕ್ ಕಟಿಂಗ್ ಮತ್ತು ಬ್ಯಾಕ್ ನೆಕ್ ಕಟಿಂಗ್ ನೋಡಿ ಎರಡು ಇಡಬೇಕು. ಇವಾಗ ನಿಮ್ಮದು ಬ್ರಾಡ್ ಎಷ್ಟು ಬೇಕು ನಿಮಗೆ, ತ್ರೀ ಇಂಚಲ್ಲಿ ಎರಡು ಪಾಯಿಂಟ್ ಕಡಿಮೆ ಬ್ರಾಡ್ ಮತ್ತು ನಾಚ್. ಆಮೇಲೆ ಫಸ್ಟ್ ಫ್ರಂಟ್ ಡೀಪ್ ಎಷ್ಟು ಇದೆ ಅಷ್ಟೇ ನೀವು ಮಾರ್ಕ್ ಮಾಡಿ. ಮಾರ್ಕ್ ಆದಮೇಲೆ ನೀವು ಫ್ರಂಟ್ ನೆಕ್ ಡ್ರಾ ಮಾಡಿಕೊಂಡು ಕಟಿಂಗ್ ಮಾಡಿ ಫ್ರಂಟ್ ನೆಕ್. ಈ ಥರ ಫ್ರಂಟ್ ನೆಕ್ ಕಟಿಂಗ್ ಆಗಿದೆ. ಇವಾಗ ಬ್ಯಾಕ್ ನೆಕ್, ಬ್ಯಾಕ್ ಡೀಪ್ ಎಷ್ಟು ಇದೆ ಸೇಮ್ ಅಷ್ಟು ಅದೇ ಥರ ಮೆಜರ್ ಮಾಡಬೇಕು. ಬ್ಯಾಕ್ ಡೀಪ್ ಇದ್ರದ್ದು ಟೆನ್ ಇದೆ, ಸೇಮ್ ಮೆಜರ್ ಮಾಡಿಕೊಂಡು ಇಲ್ಲಿನೂ ಹಾಗೆ ಈ ಥರ. ಇದು ಆದಮೇಲೆ ನೀವು ಮೇನ್ ಪೀಸ್ ಕಟಿಂಗ್ ಮಾಡಿ.